ಲಿಂಗಾಯತ ಭದ್ರಕೋಟೆಯಲ್ಲಿ ಭಾರಿ ಸಂಚಲನ, ಕೈಕಮಲ ನೇರ ನೇರ ಸ್ಪರ್ಧೆಗೆ ಹೊಸ ಟ್ವಿಸ್ಟ್. ದಾವಣಗೆರೆಯಲ್ಲಿ ಈ ಬಾರಿ ಗೆಲ್ಲೋದ್ಯಾರು? ಇದೇ ಇವತ್ತಿನ ಸ್ಟಾರ್ ವಾರ್ ವಿಶೇಷ. ಯಾರಿಗೆ ಬೆಣ್ಣೆ ದೋಸೆ? ನಾನು ನಿಕೇಶ್ ಕೊಠಾರಿ. ಮೊದಲ ಹಂತದ ಚುನಾವಣೆ ನಂತರ ಮಧ್ಯ ಕರ್ನಾಟಕದ ಪ್ರಮುಖ lok sabha ಕ್ಷೇತ್ರದಲ್ಲಿ davanagere ತ್ರಿಕೋನ ಸ್ಪರ್ಧೆಗೆ ಸಜ್ಜಾಗಿದೆ. ಕಳೆದ ಬಾರಿಯ ತನಕ ಎರಡು ಕುಟುಂಬಗಳ ನಡುವಿನ ಜಿದ್ದಾಜಿದ್ದಿನ ರಣಕಣ ಈಗ ಹೊಸ ಎಂಟ್ರಿಯಿಂದ ರಣ ರೋಚಕಗೊಂಡಿದೆ. ಹಾಗಾದ್ರೆ ಬೆಣ್ಣೆ ದೋಸೆ ನಗರಿ ಎಂದೇ ಖ್ಯಾತಿಗೊಂಡಿರುವಂತಹ davanagere ಎರಡು ಸಾವಿರದ ಇಪ್ಪತ್ನಾಲ್ಕರ lok sabha ಸಮರದ ವಿಚಾರದಲ್ಲಿ ಕೊನೆ ಕ್ಷಣದಲ್ಲಿ ಹೈ ವೋಲ್ಟೇಜ್ ರಣಾಂಗಣವಾಗಿದ್ದಾದ್ರೂ ಯಾಕೆ ಎಂಬುದನ್ನ ತೋರಿಸ್ತೀವಿ ನೋಡಿ.
ಮಧ್ಯ ಕರ್ನಾಟಕದ ಹೈ ವೋಲ್ಟೇಜ್ ಕಣ davanagere ಈ ಬಾರಿ ಹಿಂದೆಂದಿಗಿಂತ ರಣರೋಚಕವಾಗಿದ್ದೇಕೆ? lok sabha ಚುನಾವಣಾ ಮೊದಲ ಹಂತ ಮುಗಿದ ನಂತರ ಎರಡನೇ ಹಂತಕ್ಕೆ ಸಕಲ ರೀತಿಯಲ್ಲೂ ಸಜ್ಜಾಗ್ತಾ ಇದೆ. ಈ ನಡುವೆ ಅದೊಂದು ಕ್ಷೇತ್ರ ಮಾತ್ರ ಇದ್ದಕ್ಕಿದ್ದಂತೆ ಈ ಬಾರಿ ರೋಚಕತೆ ಪಡೆದುಕೊಳ್ಳೋ ಎಲ್ಲ ಹಿಂಟ್ ನೀಡಿದೆ. ಅದಕ್ಕೆ ಕಾರಣ ಎರಡ್ ಸಾವಿರದ ಇಪ್ಪತ್ನಾಲ್ಕರ lok sabha ಸಮರ davanagere ಪಾಲಿಗೆ ತ್ರಿಕೋನ ಸ್ಪರ್ಧೆಯ ಅಖಾಡವಾಗಿರೋದು. ಹೌದು, davanagere ಕ್ಷೇತ್ರ ಈ ಬಾರಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ನೇರ ನೇರ ಹಣಾಹಣಿಗೆ ಸಿದ್ಧವಾಗ್ತಾ ಇದೆ ಎಂಬ ಸೂಚನೆ ಇಲ್ಲಿಗೆ ಒಂದು ತಿಂಗಳ ಹಿಂದೆ ಎಲ್ಲರಿಗೂ ಗೊತ್ತು. ಆದ್ರೆ ಇದೆಲ್ಲವನ್ನೂ ಮೀರಿ ಎಲ್ಲರ ಲೆಕ್ಕಾಚಾರವನ್ನ ತಲೆಕೆಳಗೆ ಮಾಡುವಂತ ರೀತಿಯಲ್ಲಿ ಈ ಮತಕ್ಷೇತ್ರ ಹೊಸ ರೋಚಕತೆಗೆ ಸಾಕ್ಷಿಯಾಗಿದೆ. ಅಲ್ಲದೆ ಈ ಬಾರಿ ಬಿಜೆಪಿ ಅಭ್ಯರ್ಥಿ gayathri siddeshwar ಹಾಗೂ prabha mallikarjun ನಡುವಿನ ನೇರ ಸಮರದಲ್ಲಿ ಬಂಡಾಯ ಅಭ್ಯರ್ಥಿ ಅಬ್ಬರಿಸ್ತಾರಾ ಎಂಬ ಚರ್ಚೆಯೂ ಶುರುವಾಗಿದೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ದಾವಣಗೆರೆಯಲ್ಲಿ ಮಹಿಳಾ ಮಣಿಗಳ ನಡುವೆ ನೇರ ಸ್ಪರ್ಧೆ, Gayathri Siddeshwar versus Prabha Mallikarjun fight. ಈ ಬಾರಿ davanagere ಲೋಕಕ್ಷೇತ್ರ ಜಿದ್ದಾಜಿದ್ದಿನ ರಣಕಣವಾಗೋಕೆ ಕಾರಣ ಒಂದೆಡೆ ಬಿಜೆಪಿಯ ಹಾಲಿ ಸಂಸದ ಸಿದ್ದೇಶ್ವರ್ ಪತ್ನಿ gayathri siddeshwar ಹಾಗೂ ಸಚಿವ ಎಚ್ ಎಸ್ ಮಲ್ಲಿಕಾರ್ಜುನ ಪತ್ನಿ prabha mallikarjun ಸ್ಪರ್ಧೆ. ದಾವಣಗೆರೆಯ ಎರಡು ಪ್ರಬಲ ರಾಜಕಾರಣ ಹಿನ್ನೆಲೆಯ ಕುಟುಂಬಗಳ ಮಹಿಳಾ ಮಣಿಗಳು ಅಖಾಡದಲ್ಲಿ ಎದುರಾಗ್ತಾ ಇದ್ದಾರೆ. ಇನ್ನು ಈ ಮೊದಲು ಗಾಯತ್ರಿ ಸಿದ್ದೇಶ್ವರ್ಗೆ ಬಿಜೆಪಿ ಟಿಕೆಟ್ ಘೋಷಿಸಿದಾಗ ಸ್ಥಳೀಯ ಮಟ್ಟದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗಿತ್ತು.
ಅಲ್ಲದೆ ಅಭ್ಯರ್ಥಿ ಬದಲಿಸಿದ್ರಷ್ಟೇ ಸೇಫ್, ಇಲ್ಲವೆಂದ್ರೆ ಯಾವುದೇ ಕಾರಣಕ್ಕೂ ಈ ಬಾರಿ ತಾವು ಚುನಾವಣೆಯಲ್ಲಿ ಸಪೋರ್ಟ್ ಮಾಡಲ್ಲ ಎಂದು ಮಾಜಿ ಶಾಸಕ ರೇಣುಕಾಚಾರ್ಯ ಸೇರಿ ಅನೇಕ ಸ್ಥಳೀಯ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ರು.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ನಮ್ಮೆಲ್ಲರ ಅಪೇಕ್ಷೆ ಕನಸಿದೆ. ನ ಆದರೆ ನನಸು ಮಾಡ್ಬೇಕಂದ್ರೆ ಈಗಾಗಲೇ ನಮ್ಮ ಹಿರಿಯರಾದ ರವೀಂದ್ರನಾಥ್ ನೇತೃತ್ವದಲ್ಲಿ ಕರುಣಾಕರ್ ರೆಡ್ಡಿವರು ಒಳಗೊಂಡಂತೆ ಎಲ್ಲ ಚುನಾವಣೆ ಯಾರ ಸ್ಪರ್ಧೆ ಮಾಡಿದ್ವಿ, ಮಾಜಿಗಳು ನಾವೆಲ್ಲ ಬಸವರಾಜ ನಾಯಕರು ಒಳಗೊಂಡೆ ಪ್ರತಿಯೊಬ್ಬರು ಸ ಸಭೆಯಲ್ಲಿ ಸೇರಿ ಒಮ್ಮತದಿಂದ ಸರ್ವಾನುಮತ ನಿರ್ಣಯ ಮಾಡಿದ್ವಿ. ಅವರ ಕುಟುಂಬ ಹೊರತುಪಡಿಸಿ ಬೇರೆಯವರಿಗೆ ಟಿಕೆಟ್ ಘೋಷಣೆ ಮಾಡಬೇಕು. ಈಗಾಗಲೇ ರವೀಂದ್ರನಾಥ್ ಹಿರಿಯರು ರವೀಂದ್ರನಾಥ್ ಕರುಣಾಕರ್ ರೆಡ್ಡಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರು ಏನು ಹೇಳಿದರೆ ಅವರ ಮಾತುಗಳಿಗೆ ನಾವೆಲ್ಲ ಸಹಮತ ಇದೆ. ಅಭ್ಯರ್ಥಿ ಬದಲಾವಣೆ ಆಗಲೇಬೇಕು.
ರೇಣುಕಾಚಾರ್ಯ, ಎಸ್ ಎ ರವೀಂದ್ರನಾಥ್, ಹಿರಿಯ ಮುಖಂಡ ಮಾಡಾಳ್ ವಿರೂಪಾಕ್ಷಪ್ಪರಿಂದ ಗಾಯತ್ರಿ ಸಿದ್ದೇಶ್ವರ್ಗೆ ಬಿಜೆಪಿ ಟಿಕೆಟ್ ನೀಡಿದ್ದಕ್ಕೆ ತೀವ್ರ ವಿರೋಧಗಳು ವ್ಯಕ್ತವಾಗಿತ್ತು. ಆದರೆ ಈ ಎಲ್ಲಾ ಬಂಡಾಯ ಅಸಮಾಧಾನವನ್ನು ತಿಳಿಗೊಳಿಸೋದ್ರಲ್ಲಿ ಬಿಎಸ್ವೈ ಮತ್ತವರ ಟೀಮ್ ಯಶಸ್ವಿಯಾಗಿತ್ತು. ಇನ್ನು gayathri siddeshwar ವಿರುದ್ಧ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಮತ್ತು ಕಾಂಗ್ರೆಸ್ ಹಿರಿಯ ಶಾಸಕ ತೊಂಬತ್ತೆರಡು ವರ್ಷದ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ prabha mallikarjun ಅವರನ್ನ ಈ ಬಾರಿ ಕಾಂಗ್ರೆಸ್ನಿಂದ ಕಣಕ್ಕಿಳಿಸಲಾಗಿದೆ. ಇನ್ನು prabha mallikarjun ಪತಿ ಎಸ್ ಎಸ್ ಮಲ್ಲಿಕಾರ್ಜುನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ತೋಟಗಾರಿಕಾ ಸಚಿವರಾಗಿದ್ದಾರೆ. ಇನ್ನು ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ಪತ್ನಿ gayathri siddeshwar ಬಿಜೆಪಿ ಅಭ್ಯರ್ಥಿ. davanagere ಕ್ಷೇತ್ರದಿಂದ ಸಿದ್ದೇಶ್ವರ್ ಅವರು ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿಯಿಂದ davanagere ಕ್ಷೇತ್ರವನ್ನ ಪ್ರತಿನಿಧಿಸಿದ್ದಾರೆ. ಇನ್ನು ಸಿದ್ದೇಶ್ವರ್ ತಂದೆ ಜಿ ಮಲ್ಲಿಕಾರ್ಜುನಪ್ಪ ಅವರು ಸಾವಿರದ ಒಂಬೈನೂರ ತೊಂಬತ್ತಾರು ಮತ್ತು ತೊಂಬತ್ತೊಂಬತ್ತರ ಲೋಕಸಭೆಯಲ್ಲಿ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಿಎಂ ಸಿದ್ದೇಶ್ವರ್ ಅವರು ಒಂದು ಪಾಯಿಂಟ್ ಆರು ಒಂಬತ್ತು ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು. ಆದರೆ ಎರಡ್ ಸಾವಿರದ ಹದಿನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ವಿರುದ್ಧ ಕೇವಲ ಹದಿನೇಳು ಸಾವಿರದ ಆರುನೂರ ಏಳು ಮತಗಳಿಂದ ಗೆದ್ದಿದ್ರು. ಈ ಬಾರಿ ಮಲ್ಲಿಕಾರ್ಜುನ್ ಪತ್ನಿ ಪ್ರಭಾ ಅವರೇ ಕಣದಲ್ಲಿ ಇರೋದ್ರಿಂದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಅಷ್ಟು ಸುಲಭವಲ್ಲ ಎಂಬ ಅಭಿಪ್ರಾಯವಿದೆ. prabha mallikarjun ದಂತ ವೈದ್ಯೆಯಾಗಿದ್ದು ಎಸ್ಎಸ್ ಕೆ ಟ್ರಸ್ಟ್ನ ಲೈಫ್ ಟ್ರಸ್ಟಿ ಮತ್ತು ಬಾಪೂಜಿ ಎಜುಕೇಶನಲ್ ಅಸೋಸಿಯೇಷನ್ನ ಆಡಳಿತ ಮಂಡಳಿಯ ಸದಸ್ಯೆ ಆಗಿದ್ದಾರೆ.
ಇನ್ನು davanagere Lok Sabha ಕ್ಷೇತ್ರ ಜಗಳೂರು, ಹರಪನಹಳ್ಳಿ, ಹರಿಹರ, davanagere ದಕ್ಷಿಣ, davanagere ಉತ್ತರ, ಮಾಯಕೊಂಡ, ಚನ್ನಗಿರಿ ಮತ್ತು ಹೊನ್ನಾಳಿ ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ. ಇನ್ನು ಹರಿಹರ ವಿಧಾನಸಭಾ ಕ್ಷೇತ್ರ ಬಿಟ್ರೆ ಉಳಿದೆಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಇನ್ನು ಇದೆಲ್ಲದರ ಜೊತೆಗೆ davanagere ಕ್ಷೇತ್ರದ ಇತಿಹಾಸವೂ ರೋಚಕವಾಗಿದೆ. ಬಿಜೆಪಿಯ ಭದ್ರಕೋಟೆ davanagere ಕ್ಷೇತ್ರ ಇಲ್ಲಿಯವರೆಗೂ ಗೆದ್ದಿರೋದು ಒಂದೇ ಕುಟುಂಬ. ಸದ್ಯ ತ್ರಿಕೋನ ಸ್ಪರ್ಧೆಯ ಮೂಲಕ ರಾಜ್ಯದ ಗಮನ ಸೆಳೀತಾ ಇರೋ davanagere ಬಿಜೆಪಿಯ ಭದ್ರಕೋಟೆ. ಕಳೆದ ಎರಡೂವರೆ ದಶಕಗಳಿಂದ ನಡೆದ ಐದು lok sabha ಚುನಾವಣೆಗಳಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸಿಕೊಂಡು ಬಂದಿದೆ. ಇನ್ನು ಈ ಐದು ಚುನಾವಣೆಯಲ್ಲಿಯೂ ಬಿಜೆಪಿಯಿಂದ ಸ್ಪರ್ಧಿಸಿ ಸತತ ಗೆಲುವು ಸಾಧಿಸಿದ್ದು ಒಂದೇ ಕುಟುಂಬ ಎಂಬುದು ವಿಶೇಷ. ಸ್ವಾತಂತ್ರ್ಯ ನಂತರ ದಾವಣಗೆರೆಯು ಚಿತ್ರದುರ್ಗ lok sabha ಕ್ಷೇತ್ರಕ್ಕೆ ಸೇರಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬೇರ್ಪಟ್ಟು ಮಧ್ಯ ಕರ್ನಾಟಕದ ಪ್ರತ್ಯೇಕ ಕ್ಷೇತ್ರವಾಗಿ ಹೊರಹೊಮ್ಮಿತ್ತು. ಇನ್ನು ಪ್ರತ್ಯೇಕ ಲೋಕಸಭೆ ಬಳಿಕ ಇಲ್ಲಿವರೆಗೆ ಹನ್ನೆರಡು ಮಹಾ ಚುನಾವಣೆಗಳು ನಡೆದಿವೆ. ಈಗ ಹದಿಮೂರನೇ ಚುನಾವಣೆ ನಡೀತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ lok sabha ಚುನಾವಣೆಯಲ್ಲಿ ಜಿಎಂ ಸಿದ್ದೇಶ್ವರ್ ಅವರು ಶೇಕಡ ಐವತ್ನಾಲ್ಕರಷ್ಟು ಮತಗಳನ್ನ ತಮ್ಮದಾಗಿಸಿಕೊಂಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಮಂಜಪ್ಪ ಅವರು ಶೇಕಡ ನಲವತ್ತರಷ್ಟು ಮತಗಳನ್ನ ಪಡೆದು ಎರಡನೇ ಸ್ಥಾನವನ್ನ ಪಡೆದುಕೊಂಡಿದ್ರು. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಎಸ್ ಎಸ್ ಮಲ್ಲಿಕಾರ್ಜುನ್ ಸ್ಪರ್ಧೆ ಮಾಡಿದ್ದಾಗ ಜಿಎಂ ಸಿದ್ದೇಶ್ವರ್ ಅವರು ಕೇವಲ ಹದಿನೆಂಟು ಸಾವಿರ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಿಕೊಂಡಿದ್ರು. ಇನ್ನು ಲಿಂಗಾಯತ ಪ್ರಾಬಲ್ಯವಿರೋ ದಾವಣಗೆರೆಯಲ್ಲಿ ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರದ ನಾನೂರ ಮೂವತ್ತೇಳು ಲಿಂಗಾಯತ ಮತ ಗಳಿಸಿದ್ರೆ ಎಸ್ಸಿ ಎಸ್ಟಿ ಮತಗಳು ಐದು ಲಕ್ಷದ ಹದಿನಾಲ್ಕು ಸಾವಿರದ ಆರುನೂರ ಐವತ್ತಾರರಷ್ಟಿವೆ. ಜೊತೆಗೆ ಒಂದು ಲಕ್ಷದ ತೊಂಬತ್ತೇಳು ಸಾವಿರದ ನಾನೂರ ತೊಂಬತ್ತರಷ್ಟು ಮುಸ್ಲಿಂ ಮತಗಳು ಹಾಗೂ ಒಂದು ಲಕ್ಷದ ಐವತ್ತೇಳು ಸಾವಿರದ ನಾನೂರ ಅರವತ್ನಾಲ್ಕರಷ್ಟು ಕುರುಬ ಮತಗಳಿವೆ. ಈ ಕ್ಷೇತ್ರದಲ್ಲಿ ಒಟ್ಟು ಮತದಾರರಲ್ಲಿ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದರಷ್ಟು ಮಹಿಳೆಯರಿದ್ದಾರೆ. ಆದರೆ ಇತಿಹಾಸದಲ್ಲಿ ಯಾವ ಪ್ರಮುಖ ಪಕ್ಷಗಳೂ ಮಹಿಳೆಗೆ ಸ್ಪರ್ಧಿಸಲು ಅವಕಾಶ ನೀಡಿರಲಿಲ್ಲ. ಪಕ್ಷೇತರರಾಗಿ ಒಬ್ಬರಷ್ಟೇ ಎರಡು ಬಾರಿ ಸ್ಪರ್ಧೆ ಮಾಡಿದ್ರು. ಇದೇ ಮೊದಲ ಬಾರಿ ಬಿಜೆಪಿಯಿಂದ gayathri siddeshwar ಹಾಗೂ ಪ್ರಭಾ ಮಲ್ಲಿಕಾರ್ಜುನ್ಗೆ ಟಿಕೆಟ್ ಸಿಗೋ ಮೂಲಕ ಭಾರಿ ಪೈಪೋಟಿ ಸೃಷ್ಟಿಯಾಗಿದೆ.
ಹೀಗೆ ಇನ್ನೇನು ಈ ಬಾರಿ ಬಿಜೆಪಿ ಕಾಂಗ್ರೆಸ್ ನಡುವಿನ ಮಹಿಳಾ ಮಣಿಗಳ ನೇರ ಹೋರಾಟದ ರಣಕಣಕ್ಕೆ ಹೊಸ ಎಂಟ್ರಿ ಆಗಿದೆ. ಅಲ್ಲದೆ ಬಿಜೆಪಿಯಲ್ಲಿರೋ ಬಂಡಾಯವನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಈ ಬಾರಿ ಹೊಸ ದಾಖಲೆ ಬರೆಯೋಕೆ ಸಜ್ಜಾಗಿದ್ದ ಶಾಮನೂರು ಫ್ಯಾಮಿಲಿಗೆ ಭಾರಿ ಸವಾಲೊಂದು ಎದುರಾಗಿದೆ. ಬೆಣ್ಣೆನಗರಿ ಎಂದೇ ಕರೆಯಲ್ಪಡುವ ಮಧ್ಯ ಕರ್ನಾಟಕದ ದಾವಣಗೆರೆಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದ್ದು, ಬರೋಬ್ಬರಿ ಮೂವತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದು ಗೆಲುವಿಗಾಗಿ ಹಣಾಹಣಿ ನಡೆಸಲಿದ್ದಾರೆ. ಪ್ರತಿ ಚುನಾವಣೆಯಲ್ಲೂ ನಡೀತಾ ಇದ್ದ ರಾಷ್ಟ್ರೀಯ ಪಕ್ಷಗಳ ನಡುವಿನ ನೇರ ಹಣಾಹಣಿ ಈ ಬಾರಿ davanagere Lok Sabha ಕ್ಷೇತ್ರದ ಚುನಾವಣೆ ಕಣದಲ್ಲಿ ಕುತೂಹಲಕಾರಿ ತ್ರಿಕೋನ ಸ್ಪರ್ಧೆಗೆ ತಿರುಗಿರುವ ಸಾಧ್ಯತೆ ದಟ್ಟವಾಗಿದೆ.
Davanagere ಕ್ಷೇತ್ರದಲ್ಲಿ ಈ ಬಾರಿ ಹಾಲಿ ಸಂಸದ ಸಿದ್ದೇಶ್ವರ್ ಪತ್ನಿ gayathri siddeshwar ಹಾಗೂ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಪತ್ನಿ prabha mallikarjun ನಡುವೆ ಇದ್ದಂತ ನೇರ ನೇರ ಫೈಟ್ಗೆ ಹೊಸ ಮುಖ ಎಂಟ್ರಿ ಕೊಟ್ಟಿದೆ. ಅದೇ ಈಗ ಇಡೀ ರಣಕಣದ ಲೆಕ್ಕಾಚಾರವನ್ನೇ ಬದಲಿಸಿರುವುದು. ದಾವಣಗೆರೆಯಲ್ಲಿ ಕೆಲ ದಿನಗಳ ಹಿಂದಷ್ಟೇ ಪ್ರಧಾನಿ ಮೋದಿ ತಮ್ಮ ಅಭ್ಯರ್ಥಿ ಪರ ಭರ್ಜರಿ ಪ್ರಚಾರವನ್ನ ನಡೆಸಿದ್ದಾರೆ. ಅಲ್ಲದೆ ಇದು ಬಿಜೆಪಿ ಪಾಳಯದಲ್ಲಿ ಮತ್ತಷ್ಟು ಬಲ ತುಂಬಿ ಅಖಾಡದಲ್ಲಿ ಜೋಶ್ ಕೂಡ ಹೆಚ್ಚಿಸಿದೆ. ಆದರೆ ಬಿಜೆಪಿ ಆಂತರಿಕ ಬಂಡಾಯ ತಮಗೆ ವರವಾಗಬಹುದು ಎಂಬ ನಿರೀಕ್ಷೆಯಲ್ಲಿದ್ದ ಕೈ ಪಡೆಗೆ ಬೇರೆಯದ್ದೇ ಸವಾಲೆದುರಾಗಿದೆ.
ಬೆಣ್ಣೆ ನಗರಿಯಲ್ಲಿ ಮೋದಿ ಅಬ್ಬರದ ಪ್ರಚಾರ, ಬಿಜೆಪಿ ಅಭ್ಯರ್ಥಿಗೆ ನಮೋ ಸುನಾಮಿ ಬಲ. ಕಳೆದ ಶನಿವಾರ ರಾಜ್ಯಕ್ಕೆ ಮೋದಿ ಸುನಾಮಿ ಎಂಟ್ರಿಯಾಗಿತ್ತು. ಎರಡನೇ ಹಂತದ ಚುನಾವಣಾ ಪ್ರಚಾರಕ್ಕಾಗಿ ರಾಜ್ಯಕ್ಕೆ ಆಗಮಿಸಿದ್ದ ಮೋದಿ ಭರ್ಜರಿ ಮತಬೇಟೆ ನಡೆಸಿದ್ರು. ಪ್ರಮುಖವಾಗಿ ಸಿದ್ದೇಶ್ವರ ಪತ್ನಿ davanagere ಅಭ್ಯರ್ಥಿ gayathri siddeshwar ಪರ ಮತಯಾಚನೆ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ಕೊಟ್ಟಿದ್ರು. ದಾವಣಗೆರೆಯನ್ನು ನಮ್ಮ ಸರ್ಕಾರ ಸ್ಮಾರ್ಟ್ ಸಿಟಿಯನ್ನಾಗಿ ಘೋಷಣೆ ಮಾಡಿದೆ. ದಾವಣಗೆರೆ ಹರಿಹರ ರೈಲ್ವೆ ಮಾರ್ಗ ಮೇಲ್ದರ್ಜೆಗೆ ಏರಿಸಲ್ಪಡುತ್ತಿದೆ. ದೇಶದ ಜನರ ಸುರಕ್ಷತೆ ನನ್ನ ಮೊದಲ ಆದ್ಯತೆ. ನಿಮ್ಮ ಒಂದೊಂದು ಮತ ಮೋದಿ ಸಂಕಲ್ಪವನ್ನ ಬಲಗೊಳಿಸುತ್ತದೆ, ಭಾರತವನ್ನ ಬಲಶಾಲಿಯನ್ನಾಗಿಸುತ್ತದೆ. ದೇಶದ ಅಭಿವೃದ್ಧಿ ಜೊತೆಗೆ ರಾಜ್ಯವನ್ನ ಉನ್ನತಿಗೆ ಕೊಂಡೊಯ್ಯಬೇಕು ಎಂದು ಕರೆ ನೀಡುವ ಮೂಲಕ ಮೋದಿ ಮತಶಿಕಾರಿ ನಡೆಸಿದ್ರು.
ರೈತರ ಸನ್ಮಾನಕ್ಕಾಗಿ ಮೋದಿ, ಮಹಿಳೆಯರ ಸಬಲೀಕರಣಕ್ಕಾಗಿ ಮೋದಿ.
ಇನ್ನು ಮೋದಿ ದಾವಣಗೆರೆಯಲ್ಲಿ ಪ್ರಚಾರ ನಡೆಸಿದ್ದು ಬಿಜೆಪಿಗೆ ಬೂಸ್ಟರ್ ಡೋಸ್ ಎಂಬಂತಾಗಿದೆ. ಇನ್ನು ಇಲ್ಲಿ ಸಿದ್ದೇಶ್ವರ್ ಸತತ ನಾಲ್ಕು ಬಾರಿ lok sabha ಕ್ಷೇತ್ರಕ್ಕೆ ಆಯ್ಕೆಯಾಗಿದ್ದಾರೆ. ಅಲ್ಲದೆ lok sabha ಕ್ಷೇತ್ರದಲ್ಲಿ ಅವರು ಸಾಕಷ್ಟು ಪರಿಚಿತರು. ಈ ಭಾಗದಲ್ಲಿ ಅತ್ಯಂತ ಪ್ರಬಲ ಎನಿಸೋ ಲಿಂಗಾಯತ ಸಮುದಾಯದ ಮುಖಂಡ, ಉದ್ಯಮಿ ಜೊತೆಗೆ davanagere ಸ್ಮಾರ್ಟ್ ಸಿಟಿ ಆಗಲು ಶ್ರಮಿಸಿದ್ದಾರೆ. ಅಲ್ಲದೆ lok sabha ಕ್ಷೇತ್ರದಲ್ಲಿ ತಮ್ಮದೇ ವರ್ಚಸ್ಸು ಹೊಂದಿದ್ದಾರೆ. ಇದೆಲ್ಲವೂ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಪಾಲಿಗೆ ಉತ್ತಮ ಮೈಲೇಜ್ ನೀಡಲಿದೆ ಎಂಬ ಲೆಕ್ಕಾಚಾರವಿದೆ. ಇನ್ನು ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ಘೋಷಣೆಯಾದಾಗ ಶಾಮನೂರು ಶಿವಶಂಕರಪ್ಪ ಈ ಕುರಿತು ವ್ಯಂಗ್ಯವಾಡಿದ್ರು. ಮನೇಲಿ ಅಡುಗೆ ಮಾಡಿಕೊಂಡಿರೋದಕ್ಕಷ್ಟೇ ಅವರಿಗೆ ಗೊತ್ತಿರೋದು ಎಂದಿದ್ರು.
ಈ ಭಾಗದ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಅವ್ರಿಗೆ ಮಾತಾಡಕ್ಕೆ ಬಂದ್ರೆ ಸರಿ, ಅವ್ರಿಗೆ ಅಡುಗೆ ಮಾಡೋಕ್ಕೆ ಲಾಯಕ ಹೊರತು ಹೊರಗಡೆ ಪಬ್ಲಿಕ್ ಮಾತಾಡ್ತಕ್ಕಂಥ ಶಕ್ತಿ ಇಲ್ಲ ಎಲ್ಲರ ಪಕ್ಷದವ್ರಿಗೆ.
ಇದಕ್ಕೆ ಅತ್ತ gayathri siddeshwar ಕೂಡ ಟಕ್ಕರ್ ಕೊಟ್ಟಿದ್ರು.
ಶಾಮನೂರು ಶಿವಶಂಕರಪ್ಪನವ್ರು ಹೇಳಿದ್ರು ಬೆಳಿಗ್ಗೆ, ಅವ್ರು ಅಡುಗೆ ಮಾಡೋಕ್ಕಷ್ಟೇ ಲಾಯಕ ಅಮ್ಮ, ಏನು ಕೆಲಸ ಏನು ಮಾತಾಡೋಕ್ಕೆ ಬರೋಲ್ಲ, ಅವ್ರನ್ನ ಯಾತಕ್ಕೆ ಇದಕ್ಕೆ ಅವ್ರು ಅಡುಗೆ ಮಾಡ್ಕೊಂಡಿದ್ರೆ ಸಾಕು ಅನ್ನೋ ಲೆಕ್ಕದಲ್ಲಿ ಹೇಳಿದ್ರು. ಹೆಣ್ಮಕ್ಳು ಯಾವ ಯಾವ ಇದ್ರಲ್ಲಿ ಬೆಳೆದಿಲ್ಲ, ಯಾವ ಯಾವ ಸ್ಥಾನದಲ್ಲಿಲ್ಲ ಅವರು. ಆಕಾಶದಲ್ಲಿ ಹಾರೋ ಅಂಥ ಸ್ಥಿತಿನೂ ಇದೆ. ಎಲ್ಲ ಇದರಲ್ಲೂ ಅವರು ಮುಂದುವರೆದಿದ್ದಾಳೆ ಅನ್ನೋದು ಅಜ್ಜಂಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಆದರೂ ನೀವೆಲ್ಲ ಹೆಣ್ಮಕ್ಳು ಮನೆಯಲ್ಲಿ ಅಡುಗೆ ಮಾಡಿಟ್ಟು ಗಂಡು ಮಕ್ಕಳಿಗೆ ಮತ್ತು ಮನೆಯಲ್ಲಿ ಹಿರಿಯರಿಗೆಲ್ಲ ಉಣಿಸಿ ಮಕ್ಳುಗಳಿಗೆ ತಿನ್ನಿಸಿ ಅವರನ್ನು ಸಮಾಧಾನ ಮಾಡ್ತಾ ಆ ಕೈ ತುತ್ತು ಕೊಡ್ತಿರಲ್ಲ, ಅದ್ರ ಪ್ರೀತಿ ಅವ್ರಿಗೆ ಗೊತ್ತಿಲ್ಲ. ಆ ಪ್ರೀತಿ ತಾವೆಲ್ಲ ಕೊಟ್ಟಿದ್ದೀರಿ.
ಈ ಮೂಲಕ davanagere ಅಖಾಡದಲ್ಲಿ ಶಾಮನೂರು ಹಾಗೂ ಸಿದ್ದೇಶ್ವರ್ ಕುಟುಂಬದ ನಡುವೆ ರಾಜಕೀಯ ಜಿದ್ದು ಮತ್ತೊಂದು ಹಂತ ತಲುಪಿದೆ. ಇದೆಲ್ಲದರ ನಡುವೆ ಬಿಜೆಪಿ gayathri siddeshwar ಆಯ್ಕೆ ಮಾಡಿದ್ದಕ್ಕೆ ಸೃಷ್ಟಿಯಾಗಿದ್ದ ಬಿಕ್ಕಟ್ಟು ಮೋದಿ ಮೂಲಕ ಸಂಪೂರ್ಣ ಶಮನವಾಗಿದೆ ಎನ್ನಲಾಗ್ತಿದೆ. ಮೋದಿಗಾಗಿ ಮುನಿಸು ಮರೆತು ಸ್ಥಳೀಯ ನಾಯಕರು ಕೆಲಸ ಮಾಡಬಹುದು ಎಂಬ ನಿರೀಕ್ಷೆಯೂ ಇದೆ. ಇನ್ನು ಇದೆಲ್ಲದರ ನಡುವೆ ಅತ್ತ ಕಾಂಗ್ರೆಸ್ಗೆ ಕಳೆದ ಬಾರಿಯ ಸತತ ಸೋಲುಗಳು ಅನುಕಂಪದ ರೂಪದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ಗೆ ನೆರವಾಗಬಹುದು ಎನ್ನಲಾಗಿತ್ತು. ಆದ್ರೆ ಸದ್ಯ ಇರೋ ಲೆಕ್ಕಾಚಾರವೇ ಬೇರೆ ಎಂಬ ಮಾತಿದೆ.
ಒಂದು ಶ್ರೀರಕ್ಷೆ ಶ್ರೀಮತಿ prabha mallikarjun ಅವರಿಗೆ.
ಕೈ ಕಮಲ ನೇರ ಸ್ಪರ್ಧೆಗೆ ಟ್ವಿಸ್ಟ್ ಸಿಕ್ಕಿದ್ಹೇಗೆ? ಹೊಸ ಅಭ್ಯರ್ಥಿ ಅಖಾಡಕ್ಕೆ ನಷ್ಟ ಯಾರಿಗೆ? ದಾವಣಗೆರೆಯಲ್ಲಿ lok sabha ಸಮರ ಸಿದ್ದೇಶ್ವರ್ ಕುಟುಂಬ ಹಾಗೂ ಶಾಮನೂರು ಕುಟುಂಬದ ನಡುವೆ ಡೈರೆಕ್ಟ್ ಫೈಟ್ ಆಗತ್ತೆ ಎಂದೇ ಬಹುತೇಕರು ಭಾವಿಸಿದ್ರು. ಆದರೆ ಕಾಂಗ್ರೆಸ್ನ ಯುವ ನಾಯಕ ಚುನಾವಣಾ ಅಖಾಡಕ್ಕೆ ಕೊಟ್ಟ ಎಂಟ್ರಿ ರಣಕಣದಲ್ಲಿ ಹೊಸ ಸಂಚಲನ ಸೃಷ್ಟಿ ಮಾಡಿದೆ. ಹೌದು, davanagere lok sabha ಕ್ಷೇತ್ರದ ಕೈ ಟಿಕೆಟ್ ಯಾರಿಗೆ ಸಿಗಲಿದೆ ಎಂದು ಕುತೂಹಲ ಕೆರಳಿಸಿತ್ತು. ಶಾಮನೂರು ಕುಟುಂಬದ ಸೊಸೆ ಸಚಿವ ಮಲ್ಲಿಕಾರ್ಜುನ ಪತ್ನಿ prabha mallikarjun ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮುದಾಯಕ್ಕೆ ಸೇರಿದ ಅವರ ಆಪ್ತ ವಿನಯ್ ಕುಮಾರ್ ನಡುವೆ ಪೈಪೋಟಿ ಏರ್ಪಟ್ಟಿತ್ತು. ಅಂತಿಮವಾಗಿ prabha mallikarjun ಅವರಿಗೆ ಟಿಕೆಟ್ ದೊರಕಿದೆ. ಇದೇ ಸಂಗತಿ ವಿನಯ್ ಎಂಬ ಯುವ ನಾಯಕನ ಅಸಮಾಧಾನಕ್ಕೆ ಕಾರಣವಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವಂತೆ ಮಾಡಿದೆ ಎನ್ನಲಾಗ್ತಿದೆ. ಕುಟುಂಬ ರಾಜಕಾರಣಕ್ಕೆ ಯುವ ನಾಯಕ ಸೆಡ್ಡು, ಶಾಮನೂರು ಫ್ಯಾಮಿಲಿ ವಿರುದ್ಧ ಬಂಡಾಯ, ವಿನಯ್ ಸ್ಪರ್ಧೆಯಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್. ಇದೇ ಅಂಶ ಬಿಜೆಪಿಗೆ ನೀಡಲಿದೆಯಾ ಮೈಲೇಜ್? ದಾವಣಗೆರೆಯಲ್ಲಿ ಕಾಂಗ್ರೆಸ್ ಯುವ ನಾಯಕರಾಗಿ ಗುರುತಿಸಿಕೊಂಡಿದ್ದ ವಿನಯ್ ಕುಮಾರ್ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರೋದು ಭಾರಿ.
ಇಂತಹ ಸ್ಥಿತಿಯಲ್ಲಿ ಮತ್ತೊಬ್ಬ ಅಭ್ಯರ್ಥಿ ಅಖಾಡದಲ್ಲಿ ಕಾಣಿಸಿಕೊಂಡಿರೋದು ಒಂದು ರೀತಿಯ ಚಿಕ್ಕ ಟ್ವಿಸ್ಟ್ ಎಂಬಂತಾಗಿದ್ದು, ಈ ಬಾರಿ davanagere ಬೆಣ್ಣೆ ದೋಸೆಯನ್ನ ಜೂನ್ ನಾಲ್ಕರಂದು ಸವಿಯೋದ್ಯಾರು ಎಂಬ ಲೆಕ್ಕಾಚಾರವಂತೂ ಹೆಚ್ಚು ಮಾಡಿದೆ.
ಬೆಣ್ಣೆನಗರಿ davanagere ನಿಜಕ್ಕೂ ಕೂಡ ಈ ಬಾರಿ ರೋಚಕ ಹಣಾಹಣಿಗೆ ಸಿದ್ಧವಾಗಿದೆ. ಸಂಸದ ಸಿದ್ದೇಶ್ವರ್ ಕುಟುಂಬವನ್ನ ಈ ಬಾರಿ ಸೋಲಿಸೋ ಹುಮ್ಮಸ್ನಲ್ಲಿರೋ ಶಾಮನೂರು ಕುಟುಂಬಕ್ಕೆ ತಮ್ಮದೇ ಪಕ್ಷದ ಯುವ ನಾಯಕ ಬಂಡಾಯವೆದ್ದಿರುವುದು ಕೂಡ ಹೊಸ ಸವಾಲು ಸೃಷ್ಟಿಸಿದೆ. ಇದೆಲ್ಲವನ್ನ ಮೀರಿ ಕೈ ಅಭ್ಯರ್ಥಿ ಕಮಾಲ್ ಮಾಡ್ತಾರ ಅಥವಾ ಬಿಜೆಪಿ ತನ್ನ ಯಶೋಗಾಥೆಯನ್ನ ಮುಂದುವರಿಸುತ್ತಾ ಕಾದ್ ನೋಡಬೇಕಾಗಿದೆ. ಇದೇ ಇವತ್ತಿನ ಸ್ಟಾರ್ ವಾರ್ ವಿಶೇಷ. ನೀವು ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.